Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಅದರಾಗೆ ಇವತ್ತಿನ ವಿಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋ ವಿಡಿಯೋ ಅಂತ ಹೇಳಿದ್ರೆ ತಪ್ಪಾಗಲ್ಲ ಖಂಡಿತವಾಗ್ಲೂ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ನ ಸ್ವಲ್ಪ ಬೆಳೆಸೋಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಇನ್ನೂ Google AdSense ಪಿನ್ ಬಂದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತೀರಲ್ಲ ನೋಡಿ, ಸೊ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಫೈನಲಿ ನನಗೆ Google AdSense ಕಡೆಯಿಂದ ಪಿನ್ ಬಂದಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ತು ಅಂತ ನನಗೆ ಅನ್ನಿಸ್ತು. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಫ್ರೆಂಡ್ಸ್ ನನಗೆ ಇಷ್ಟು ಬೇಗ ಬರುತ್ತೆ ಅಂತ ಹೇಳಿಬಿಟ್ಟು. ಅದ್ರದ್ದು ಚಿಕ್ಕ ಸುಳಿವು ಕೂಡ ನನಗಿರಲಿಲ್ಲ. ಮೇ ಬಿ ನಂದಿನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಅನಿಸುತ್ತೆ ಟೆನ್ ಡಾಲರು. ಸೊ ಹಂಗಾಗಿ ನನಗೆ ಬಂದಿಲ್ಲ. ಏನಾದರೂ ಮಿಸ್ಟೇಕ್ ಆಗಿದ್ರೂ ಆಗಿರ್ಬೋದು, ನನಗಂತೂ ಡೆಫಿನೆಟ್ಲಿ ಸರಿಯಾಗಿ ಗೊತ್ತಿಲ್ಲ. ಯಾಕೆ ಅಂತಂದರೆ ನಾನು ಎಲ್ಲ ತಿಳ್ಕೊಂಡು ಯೂಟ್ಯೂಬಿಗೆ ಎಂಟರ್ ಆಗಿಲ್ಲ ಫ್ರೆಂಡ್ಸ್, ನನಗೇನೂ ಗೊತ್ತಿರಲಿಲ್ಲ. ಜಸ್ಟು ನಾನು ಟೆಕ್ ಟೆಕ್ ಚಾನಲ್ ವೀಡಿಯೋಸ್ನೆಲ್ಲ ನೋಡಿ ನೋಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಅದೇ ಅದೇ ವೀಡಿಯೋಸ್ನೇ ಕಂಟಿನ್ಯೂ ಮಾಡಿಕೊಂಡು ನಾನು ವೀಡಿಯೋನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇದನ್ನು ನಾನೇ ಓಪನ್ ಮಾಡಬೇಕು ಅಂತ ನನಗೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ನಿಮ್ಮ ಜೊತೆ ಓಪ ವಿಡಿಯೋ ಮಾಡ್ತಾ ಇದನ್ನು ನಾನು ಓಪನ್ ಮಾಡಬೇಕು ಅಂತೇಳಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಇದು ಆಲ್ರೆಡಿ ನನಗೆ ಓಪನ್ ಆಗೇ ಸಿಕ್ಕಿದ್ದು, ಡೈರೆಕ್ಟಾಗಿ ನನ್ನ ಕೈಗೆ ಈ ಪೋಸ್ಟು ಸಿಗಲಿಲ್ಲ. ಸೊ ಇರಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಇಸ್ಕೊಂಡ್ವಿ. ಇದು ಬಂದ್ಬಿಟ್ಟು ನನ್ನ ಏನು ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುತ್ತಲ್ಲ ನೋಡಿ, ಅಲ್ಲಿಗೆ ಬಂದಿತ್ತು. ಸೊ ಹಂಗಾಗಿ ಡೈರೆಕ್ಟಾಗಿ ನನ್ನ ಕೈಗೆ ಇದು ಸಿಗಲಿಲ್ಲ. ಊರಿಗೆ ಬಂದಿತ್ತು ನೋಡಿ, ನಮ್ಮ ಮನೆಯವರು ಊರು ಮರಲೆ ಎಲ್ಲ. ಸೊ ಅಲ್ಲಿಗೆ ಇದು ಬಂದಿತ್ತು ಪಿನ್ನು. ಹಂಗಾಗಿ ಅವರು ಪೋಸ್ಟ್ ಆಫೀಸಲ್ಲಿ ನಮ್ಮ ಅಲ್ಲಿ ನಮ್ಮ ಮನೆ ಎದುರುಗಡೆನೇ ಮೊಬೈಲ್ ಶಾಪ್ ಇದೆ. ಸೊ ಅವರಿಗೆ ಇದನ್ನು ಕೊಟ್ಟಿದ್ದರು, ಯಾರೋ ನೋಡಿ ಕೊಡಿ ಅಂತ ಹೇಳಿಬಿಟ್ಟು. ಸೊ ಅವರು ನನ್ನ ಹೆಸರು ಮೆನ್ಷನ್ ಮಾಡ್ಕೊಂಬಿಟ್ಟು ಆಮೇಲೆ ಇದಂಗೆ ಅಣೆ ಹಂಗೆ ಫೋ ಬಂದಿದೆ ಪಿನ್ನು ಅಂತ ಹೇಳಿಬಿಟ್ಟು ಕಾಲ್ ಮಾಡಿದರು ನಮ್ಮ ಮನೆಯವರಿಗೆ. ಸೊ ನಮ್ಮ ಮನೆಯವರು ಅವರು ಓಪನ್ ಮಾಡಿಬಿಟ್ಟಿದ್ದಾರೆ, ಆಲ್ರೆಡಿ ಓಪನ್ ಮಾಡಿದರು ಇದನ್ನು. ಸೊ ಅಣಿಯ ಹಿಂಗೇನೋ ಬಂದಿದೆ ನೋಡಿ, ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ, ಏನೋ ಸಿಕ್ಸ್ ಡಿಜಿಟ್ ಪಿನ್ ಇದೆ ಇದರಲ್ಲಿ ಅಂತ ಹೇಳಿಬಿಟ್ಟು. ಆಮೇಲೆ ನನ್ನ ಮನೆಯವರು ನನ್ನ ಮಗಳನ್ನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದರು ಸ್ಕೂಲಿಂದ ಎಕ್ಸಾಮು. ಯಾವತ್ತು ಬಂತು ಈ ಪಿನ್ನು ಅಂತ ಅಂದರೆ ನನಗೆ ಲಾಸ್ಟ್ ವೆಡ್ನೆಸ್ಡೇನೇ ಬಂತು ಫ್ರೆಂಡ್ಸ್. ನಾನು ನನ್ನ ತಂಗಿ ಊರಿಗೆ ಹಬ್ಬಕ್ಕೆ ಹೋಗಿದ್ನಲ್ಲ ನೋಡಿ, ಅವತ್ತೇ ಬಂದಿದ್ದು ಇದು. ಸೊ ವೀಡಿಯೋ ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. Because of reason ಏನು ಗೊತ್ತಾ, ನಮ್ಮ ಮನೆಯವರು ಇದ್ದಾಗ ನನಗೆ ವೀಡಿಯೋ ಮಾಡೋಕೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ, ಮಾಡಲ್ಲ, ಸ್ವಲ್ಪ ಮುಜುಗರ ಪಡ್ತೀನಿ. ಸೊ ಹಂಗಾಗಿ ಅವರಿದ್ರಲ್ಲ ಅಂತ ವೀಡಿಯೋ ಮಾಡಿರಲಿಲ್ಲ.
ಅವರು ನಾನು ಇರ್ತೀನಿ ಮಾಡಮ್ಮ, ಏನು ನಗಾಡಲ್ಲ ಏನು ಅಂತ ಹೇಳಿದರು. ಬಟ್ ಏನೋ ಒಂಥರ ನನಗಷ್ಟು ಮುಜುಗರ, ನನಗೆ ವೀಡಿಯೋ ಮಾಡೋಕ್ಕಷ್ಟು ಮನಸ್ಸಾಗಲಿಲ್ಲ. ಅಂದರೆ ಬೇರೆ ಏನೂ ಇಲ್ಲ, ಜಸ್ಟು ಮಾಡಬೇಕಾದ್ರೆ ಅವ್ರ ಮುಖ ನೋಡಿ ನನಗೆ ವೀಡಿಯೋ ಮಾತಾಡೋಕ್ಕೆ ಅಷ್ಟೊಂದು ಧೈರ್ಯ ಇಲ್ಲ. ಧೈರ್ಯ ಅನ್ನೋದಕ್ಕಿಂತ ಸ್ವಲ್ಪ ಮುಜುಗರ ಜಾಸ್ತಿ. ಇದು ಅಂತಲ್ಲ ಫ್ರೆಂಡ್ಸ್, ನಾನು ಅಷ್ಟೇ ವಾಯ್ಸ್ ಓವರ್ ಕೊಡಬೇಕಾದ್ರೂ ಅಷ್ಟೇ, ನಾನು ಅವ್ರ ಎದುರುಗಡೆ ಕೊಡಲ್ಲ. ಅವ್ರೇನಾರ ಒಳಗಡೆ ಇತ್ತು ಅಂದರೆ ನಾನು ಸೀದಾ ಹೊರಗೆ ಹೋಗ್ಬಿಡ್ತೀನಿ, ಹೊರಗಡೆ ಹೋಗಿ ವಾಯ್ಸ್ ಓವರ್ ಕೊಡ್ತೀನಿ. ಇನ್ನು ಅವ್ರ ಮಲ್ಕಂಡಲ್ಲಿ ಕೊಟ್ಬಿಡ್ತೀನಿ, ಅವ್ರು ಡೈರೆಕ್ಟಾಗಿ ಅವ್ರ ಎದುರಿಗಂತೂ ಕೊಡಲ್ಲ. ಎಸ್ ಇನ್ನೂ ರೀಲ್ಸು ಕೂಡ ನಾನು ಮಾಡೋದೇ ಇಲ್ಲ. ಇನ್ನೂ ಬೇಕಾದರೆ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ತೀನಿ ನೋಡಿ ಅಂತ ಹೇಳ್ಬಿಟ್ಟೆ. ಬಟ್ ಅವರಿದ್ದಾಗ ರೀಲ್ಸ್ ಅವೆಲ್ಲ ಮಾಡೋಕ್ಕೋಗಲ್ಲ. ಜೊತೇಲಿದ್ದರೆ ಮಾತ್ರ ಏನೋ ಚಿಕ್ಕದಾಗಿ ಅವರು ನಮ್ಮದು ಏನು ಕಾಂಬಿನೇಷನಲ್ಲಿ ರೀಲ್ಸ್ ಬರುತ್ತಲ್ಲ ನೋಡಿ, ಅಂಥವು ಮಾತ್ರ ವೀಡಿಯೋಸ್ನ ನಾನು ಮಾಡೋದು. ಹಾಂ, ಅದರ್ವೈಸ್ ಮಾಡೋಕ್ಕೋಗಲಿಲ್ಲ. ಸೊ ಇದನ್ನು ನಾನು ಅವತ್ತೇ ಮಾಡೋಣ ಅಂದ್ಕೊಂಡಿದ್ದೆ, ಊರಿಗೆ ಹೋದ್ವಲ್ಲ ಹಾಗಾಗಿ ಮಾಡಲಿಲ್ಲ. ಅದಕ್ಕೆ ಇವತ್ತು ಫ್ರೀಯಾಗಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಅವತ್ತು ಹೋದರು ನಮ್ಮ ಮನೆಯವರು, ನನ್ನ ಮಗಳನ್ನ ಕರ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು, ಅವ್ರು ಹಿಂಗೆ ಪಿನ್ ಬಂದಿದೆ ಅಣೆಯ ಅಂತೇಳಿ ಫೋನ್ ಮಾಡಿದರು. ಹಿಂಗೆ ವಾಟ್ಸಪ್ಪಿಗೆ ಕಳಿಸಿದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರು ನನಗೆ ಫೋನ್ ಮಾಡಿದ್ರು, ಅಮ್ಮ ಒಂದು ಹಿಂಗೆ ಪಿನ್ ಬಂದಿದೆಯಂತೆ ಏನೋ ಗೂಗಲ್ ಕಡೆಯಿಂದ ಅಂತ ಅಂದರು. ಹೌದಾ ರೀ, ಎಂತ ರೀ ಅಂತ ನನಗೆ ಗಾಬರಿ ಆಯಿತು. ಏನಪ್ಪ ಇದು, ಏನು ಮಿಸ್ಟೇಕ್ ಆಯಿತು, ಏನು ಕತೆನೋ, ನನಗೆ ಇಷ್ಟು ಕೂಡ ಪಿನ್ ಪಾಯಿಂಟು ಕೂಡ ನನಗೆ ಸುಳಿ ಗೊತ್ತಿರಲಿಲ್ಲ ಇದು ಬರುತ್ತೆ ಅಂತ ಹೇಳಿ. ಸೊ ಯಾವುದೇ ರೀತಿ ಮೇಲ್ ಕೂಡ ಬಂದಿರಲಿಲ್ಲ, ಮೇ ಬಿ ಬಂದಿತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಚೆಕ್ ಕೂಡ ಮಾಡಿರಲಿಲ್ಲ. ಆಮೇಲೆ ಸರಿ ಅಂತೇಳಿ ಇಲ್ಲ ಕಳ್ಸೋಕ್ಕೆ ಹೇಳರಿ ವಾಟ್ಸಪ್ಗೆ ಅಂತ ಅಂದೆ. ಆಮೇಲೆ ನನಗೆ ಅವರು ಗೂಗಲ್ ಆ್ಯಡ್ಸೆನ್ಸ್ ಅಂತ ಹೇಳಲಿಲ್ಲ, ಜಸ್ಟ್ ಗೂಗಲ್ ಅಂತ ನನಗೆ ಹೇಳಿದ್ರು ಅಷ್ಟೇ. ಅವರು ಹೇಳಿದ್ದು ಮೊಬೈಲ್ ಅಂಗಡಿಯವ್ರು ಹೇಳಿದ್ದ, ನಮ್ಮನೆಯವ್ರು ಹೇಳಿದರು ಅಷ್ಟೇ. ನನಗೂ ಅಷ್ಟು ಐಡಿಯಾ ಇರಲಿಲ್ಲ, ಅದು ಗೂಗಲ್ ಅಂತ ಬರುತ್ತೋ ಅಥವಾ ಗೂಗಲ್ ಆ್ಯಡ್ಸೆನ್ಸ್ ಅಂತ ಬರುತ್ತೋ ಅಂತ ನನಗೂ ಅಷ್ಟು ಐಡಿಯಾ ಇರಲಿಲ್ಲ. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಹೌದಾ ರೀ ಕಳಿಸಿ ನೋಡೋಣ ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರ ಕಳ್ಸಿಸ್ಕೊಂಡೆ. ಸೊ ನನಗೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅದ್ರೀ ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕಣರೀ, ಅವ್ರು ಯಾಕರೀ ಓಪನ್ ಮಾಡಿದ್ರು ಅಂತ ಅಂದೆ. ಅದಕ್ಕೆ ಏನಾಯ್ತಮ್ಮ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಅಂದೆ. ಏನೂ ಪ್ರಾಬ್ಲಮ್ ಆಗಲ್ಲ, ನಾವೇ ಓಪನ್ ಮಾಡಬೇಕಿತ್ತು ರೀ, ನಾವೆಲ್ಲ ಎಷ್ಟೊಂದೆಲ್ಲ ಕಷ್ಟಪಟ್ಟು ವೀಡಿಯೋಸ್ನ ಮಾಡಿ ಮಾಡಿರ್ತೀವಿ, ಅವ್ರ ಕೈಲಿ ಓಪನ್ ಮಾಡಿಸೋದು ಅಂತಂದರೆ ಹೆಂಗರಿ, ನಾವು ಮಾಡಿದ್ದಕ್ಕೂ ಪ್ರಯೋಜನ ಇಲ್ದಂಗೆ ಆಗುತ್ತಲ್ಲ ಅಂತ ಅಂದೆ. ಬಿಡು ಒಳಿತು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗತ್ತೆ, ಇನ್ನೇ ನಮ್ಮ ಹುಡುಗನೇ ಅಲ್ವಾ ಬಿಡು, ಏನೂ ಆಗಲ್ಲ ಅಂತ. ಆಮೇಲೆ ಸರಿ ನಾನು ಡೈರೆಕ್ಟಾಗಿ ಅವರಿಗೆ ಕಾಲ್ ಮಾಡಿದೆ, ಮಗ ಪಿನ್ ಉಂಟಾ, ಅದು ಬಂದಿದೆಯಾ ಅದು ಅಂತ ಹೇಳ್ಬಿಟ್ಟು, ಹ್ಞೂ ಅಕ್ಕಯ್ಯ ಬಂದೈತೆ ಪಿನ್ನು ಅಂತ ಅಂದರು. ಸರಿ, ಅಯ್ಯೋ ಓಪನ್ ಮಾಡಿಬಿಟ್ಟಲ್ಲಪ್ಪ ನೀನು ಅಂತ ಅಂದೆ. ಯಾಕೆ ಏನಾದರೂ ಪ್ರಾಬ್ಲಮ್ ಆಗ್ತಿತ್ತಾ ಅಂತ ಅಂದ. ಹಂಗೇನಿಲ್ಲ, ಅದರಲ್ಲಿ ಪಿನ್ ಪಿನ್ನು ನಾನು ಯಾರಿಗೂ ಹೇಳಲ್ಲ ಬಿಡಿ ಅಂತ ಅಂದ. ಪಿನ್ ಯಾರಿಗೂ ಹೇಳ್ತೀಯ ಅಂತ ಅಲ್ಲ, ಓಪನ್ ನೀನು ಮಾಡ್ದ ಅಂತ ಕೇಳಿದೆ ಕಣವ ಅಷ್ಟೇ, ಇನ್ನೇನಿಲ್ಲ. ಸರಿ ಆಯಿತು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ಓಪನ್ ಮಾಡಿದ್ಯಾ ಬಿಡು ಹೋಗ್ಲಿ ಏನಾಗಲ್ಲ ಅಂತ ಹೇಳ್ಬಿಟ್ಟು ಕೊಡು, ನಮ್ಮ ಅಕ್ಕ ಬರ್ತಾರೆ ಆ ಕೈನ ಕೈಲಿ ಕೊಟ್ಟು ಕಳಿಸು ಅಂತ ಹೇಳಿದ್ದೆ ಅವರಿಗೆ. ಸೊ ನಮ್ಮ ಅಕ್ಕಯ್ಯರು ಅಲ್ಲೇ ಊರಲ್ಲಿದ್ದಲ್ಲ, ಅವಳು ಇಸ್ಕೊಂಡು ಅಲ್ಲಿಗೆ ಬಂದ್ವಿ. ಇನ್ನೇನು ಒಟ್ಟಿಗೆ ಹಬ್ಬಕ್ಕೆ ಹೋದ್ವಲ್ಲ, ಸೊ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿಬಿಟ್ಟೆ ನಾನು, ಅದ್ರೊಳಗಡೆ ಏನಿರುತ್ತೆ ಅಂತ ನೋಡಿದ್ರೆ ಇಷ್ಟೇ ಇಷ್ಟು ಫ್ರೆಂಡ್ಸ್ ಅಷ್ಟೇ, ಇದರಲ್ಲಿ ಏನೂ ಇಲ್ಲ, ಜಸ್ಟ್ ಇಲ್ಲೊಂದಿರುತ್ತೆ ಮತ್ತು ಇಲ್ಲ ಹಿಂಗಿರುತ್ತೆ ಅಷ್ಟೇ, ತ್ರೀ ಲೇಯರ್ ಏನೋ ಇರುತ್ತೆ ಅಷ್ಟೇ, ಹಿಂಗೆ ಕವರ್ ಆಗಿರುತ್ತೆ. ಅದರ್ವೈಸ್ ಜಸ್ಟ್ ಹಿಂಗೆ ಓಪನ್ ಮಾಡಿದ್ರೆ ಸಾಕು ಅಷ್ಟೇ, ಇನ್ನೇನೂ ಇಲ್ಲ ಇದರಲ್ಲಿ.
ಒಂದು ನಿಮಿಷ ತೋರಿಸ್ತೀನಿ ರೀ. ಹಾಂ ಹಾಂ ಇಷ್ಟಿರುತ್ತೆ ಅಷ್ಟೇ. ಜಸ್ಟ್ ಈ ಥರ ಫೋಲ್ಡ್ ಮಾಡೋದು ಅಷ್ಟೇ. ಸೊ ಇದು ಬಂತು. ಸೊ ಫೈನಲಿ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಒಂದು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ನಾವು ಮಾಡ್ಬೋದಲ್ಲ, ನಮಗೂ ಬಂತಲ್ಲ ಅಂತ ಖುಷಿ ಆಯಿತು. ಅರ್ನಿಂಗ್ಸ್ ಮಾಡ್ತೀವೋ ಬಿಡ್ತೀವೋ ಸೆಕೆಂಡ್ರಿ ಫ್ರೆಂಡ್ಸ್, ಆದರೂ ನಾವು ಪಟ್ಟಿದ್ದ ಕಷ್ಟಕ್ಕೆ, ಈ ಪರಿಶ್ರಮಕ್ಕೆ ಇದೊಂದು ಪ್ರತಿಫಲ ಸಿಕ್ತಲ್ಲ ಅಂತ ಹೇಳಿ ನನಗೆ ಖುಷಿ ಆಯಿತು. ಇನ್ಮೇಲೆ ಅರ್ನಿಂಗ್ಸ್ ಮಾಡೋಣ ಬಂದಿದೆ, ಏನೋ ಒಂಥರ ಖುಷಿ ನನಗೆ, ಅರ್ನಿಂಗ್ಸ್ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು. ಸೊ ಆಯಿತು, ಇದೆಲ್ಲ ಆಯಿತು, ನಮ್ಮ ಕೈ ಸೇರಿತು ಆಯಿತು. ಅವತ್ತಿಂದ ವಿಡಿಯೋ ಮಾಡೋಣ ಅಂತ ಇದ್ದೆ, ಬಟ್ ಆಗಿರಲಿಲ್ಲ. ಅದಕ್ಕೆ ಇವತ್ತು ಫ್ರೀ ಮಾಡಿಕೊಂಡು ವಿಡಿಯೋ ಮಾಡಿದೆ. ಇನ್ನು ಇದು Google AdSense pin ಯಾವಾಗ ಬರುತ್ತೆ ನಮಗೆ ಅಂತ ಅಂದರೆ, ನಮಗೆ ಟೆನ್ ಡಾಲರ್ಸ್ ನಮ್ಮದೇನು ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಬೇಕು ಫ್ರೆಂಡ್ಸ್. ನಮಗೆ ಒನ್ ಕೆ ಸಬ್ಸ್ಕ್ರೈಬರ್ಸು, ನಾಲ್ಕು ಸಾವಿರ ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಆಗಿರಬೇಕು. ಮತ್ತು ನಮ್ಮದೇನು ಮೊನಿಟೈಸೇಷನ್ ಕೂಡ ಅಪ್ಲೈ ಮಾಡಿದಾಗ ಅದು ಅಕ್ಸೆಪ್ಟ್ ಮಾಡಿಕೊಂಡು you are a YouTube partner ಅಂತ ಅನ್ಬೇಕು ಅವರು. ಅಲ್ಲಿವರೆಗೂ ಕೂಡ ಇದು ಬರೋಲ್ಲ. ಸೊ ಇದು ಬಂತು ಅಂತ ಅಂದರೆ ನಾವು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಇದೊಂಥರ ಸರ್ಟಿಫಿಕೇಟ್ ಇದ್ದಂಗೆ, ನೀವು ಅರ್ನಿಂಗ್ಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ಇದ್ದ ಹಾಗೆ ಅಂತ ಹೇಳ್ಬೋದು. ಸರಿ ಆಯಿತು ಇದೆಲ್ಲ. ಸೊ ಇದು ಬಂತು ಅಂತಂದರೆ ಖಂಡಿತ ನೀವು ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡ್ಬೋದು. ಇದು ಬರದೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಇದು Google AdSense pin ಯಾವಾಗ ಬರುತ್ತೆ ಅಂತ ಹೇಳೋದಾದರೆ, ನಮಗೆ ಏನು ನಮ್ಮ ಯೂಟ್ಯೂಬ್ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಕಂಪ್ಲೀಟ್ ಆಗಬೇಕು. ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, ಮತ್ತು ನಾಲ್ಕು ಸಾವಿರ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಿರಬೇಕು. ಅದ್ರ ಜೊತೆ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ಮೊನೊಟೈಸೇಷನ್ನ ಅಪ್ಲೈ ಮಾಡಿದಾಗ ಮೊನೊಟೈಸೇಷನ್ ಅದು ಆಯಿತು, ಕನ್ಫರ್ಮ್ ಆಯಿತು ಅಂತ ಅಂದರೆ you are a YouTube partner ಅಂತ ಹೇಳ್ಬಿಟ್ಟು ಅವ್ರು ಅಕ್ಸೆಪ್ಟ್ ಮಾಡ್ಕೊಂತು ಅಂತ ಅಂದರೆ ನೆಕ್ಸ್ಟು ಪ್ರೊಸೀಜರ್ ನಮಗೆ ಸ್ಟಾರ್ಟ್ ಆಗುತ್ತೆ. ನಮಗೆ ಹ್ಯಾಡ್ಸ್ನ ಬರೋದ್ರಿಂದ ನಮಗಿದು ಅರ್ನಿಂಗ್ಸು ಅಲ್ಲಿಂದನೇ ಸ್ಟಾರ್ಟ್ ಆಗೋದಲ್ವ. ಸೊ ಅವ್ರ ಕಡೆಯಿಂದ ಈ ಪಿನ್ ಬರೋದು ನಮಗೆ ಕನ್ಫರ್ಮೇಷನ್ನು, ನೀವು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ಮಾಡೋಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಕನ್ಫರ್ಮೇಷನ್ ಲೆಟ್ರ್ ಅಂತಲೇ ಹೇಳ್ಬೋದು. ನನಗಿದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಜಸ್ಟ್ ನಾನು ಅನ್ಕೊಂಡಿರೋದು ಇಷ್ಟೇ. ಸೊ ಫ್ರೆಂಡ್ಸ್, ನಾನು ಈ Google AdSense pin ಬರಲಿಕ್ಕೆ ತುಂಬಾ ಎಫರ್ಟ್ ಹಾಕಿದ್ದೀನಿ. ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ನ ಇಷ್ಟಪಟ್ಟು ಕಷ್ಟಪಟ್ಟು ವೀಡಿಯೋಸ್ನ ಮಾಡಿ ಹಾಕ್ತಾಯಿದ್ದೆ, ಹಾಕ್ತಾಯಿದ್ದೀನಿ ಕೂಡ ಈಗಲೂ. ಸೊ ಗೊತ್ತಿಲ್ಲ ನಿಮಗೆ ಎಷ್ಟು ಮಟ್ಟಿಗೆ ಅದು ರೀಚ್ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಏನೇ ಇರಲಿ, ವೀಡಿಯೋಸ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇಷ್ಟಪಟ್ಟು ಕಷ್ಟಪಟ್ಟು ಕೂಡ ವೀಡಿಯೋನ ಮಾಡ್ತಿದ್ದೀನಿ, ಮುಂದೆ ಕೂಡ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಇದನ್ನು ಡ್ರಾಪ್ ಮಾಡೋ ಮಾತೇ ಇಲ್ಲ. ಇಷ್ಟೊಂದೆಲ್ಲ ಮಾಡಿದ್ದೀನಿ ಅಂತ ಅಂದಾಗ ಮುಂದೆ ಮಾಡೋಣ ಅಂತ ಒಂದು ಕಾನ್ಫಿಡೆಂಟ್ ಬಂದು ಬಂದಿದೆ ಈಗ. ಆ್ಯಕ್ಚುಲಿ ವಿ ವ್ಯೂಸು ಕಡಿಮೆ ಇದೆ, ಬಟ್ ಏನು ಮಾಡೋಕ್ಕಾಗುತ್ತೆ, ಮಾಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ಕೊಳ್ತಾ ಹೋಗ್ತಾ ಇರೋಣ. ಸೊ ಒಂದಲ್ಲ ಒಂದಿನ ಅದಕ್ಕೆ ತಕ್ಕಂತೆ ಪರಿಶ್ರಮಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂದ್ಕೊಳ್ತಾ. ಆ್ಯಂಡ್ ಹಂಗೆ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ನಾನು ಹೇಳ್ತಿದ್ನಲ್ಲ, ಡೆಫಿನೆಟ್ಲಿ ಈ ಮಾತಂತೂ ಖಂಡಿತ ನಿಜ.
ನಾವು ಏನೇ ಫ್ರೆಂಡ್ಸ್ ಎಕ್ಸ್ಪೆಕ್ಟ್ ಮಾಡಿರ್ತೀವಲ್ಲ ನೋಡಿ, ಆವಾಗ ನಮಗೆ ಎಕ್ಸ್ಪೆಕ್ಟಿಗೆ ತಕ್ಕಂತೆ ಯಾವುದೂ ಕೂಡ ಸಿಗಲ್ಲ. ಯಾವುದೇ ವಿಚಾರ ಆಗಿರ್ಬೋದು, ನಾವೇನೋ ಅನ್ಎಕ್ಸ್ಪೆಕ್ಟೆಡಾಗಿ ಅಂದ್ಕೊಂಡಿರ್ತೀವಲ್ಲ ನೋಡಿ, ಏ ಅದಾಗುತ್ತೋ ಇಲ್ವೋ ನೋಡೋಣ ಫ್ಯೂಚರಲ್ಲಿ ಅಂತ ಅಂದ್ಕೊಂಡಿರ್ತೀವಲ್ಲ ನೋಡಿ, ಅದೇ ನಮಗೆ ಇಂಪಾರ್ಟೆಂಟ್ ಆಗೋದು. ಸೊ ಅದೇ ನಮಗೆ ಎಕ್ಸ್ಪೆಕ್ಟ್ ಮಾಡಿದ್ಕೂ ಮೀರಿದ್ಕೆ ಸಿಗೋದು ಅಂತಂದರೆ ಅದೇ ಅಂತ ಅನಿಸುತ್ತೆ. ಸೊ ಮೇ ಬಿ ನನ್ನ ಲೈಫಲ್ಲಿ ಇದು ತುಂಬ ನಡೆದಿದೆ ಈ ಥರ ಸಿಚುವೇಶನ್ಗಳು. ಸೊ ಅದರಂತೆ ಇದು ಕೂಡ ಏನೇ ಆಗಲಿ ಫ್ರೆಂಡ್ಸ್, ಫೈನಲಿ Google AdSense pin ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದ್ರ ವೆರಿಫೈ ಕೂಡ ನಾನು ಮಾಡಿದ್ದೀನಿ.
ಫ್ರೆಂಡ್ಸ್, ನಾನು Google AdSense pin ಯಾವ ರೀತಿ ಜನ್ರೇಟ್ ಮಾಡಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ನೋಡ್ಕೊಬರೋಣ ಬನ್ನಿ. ಸೊ ನನಗೆ ಬಂದಿದ್ದು ಇಪ್ಪತ್ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು, ಅಂದರೆ ಲಾಸ್ಟ್ ವೆಡ್ನೆಸ್ಡೇ ಬಂದಿದ್ದು. ಸೊ ಫ್ರಂಟ್ ಪೇಜು ಈ ರೀತಿ ಇರುತ್ತೆ. ಇನ್ನು ಬ್ಯಾಕ್ ಪೇಜ್ ಬಂದ್ಬಿಟ್ಟು ನಮ್ಮ ಹೆಸರು ಮತ್ತು ಅಡ್ರೆಸ್ಸು ಕೂಡ ಇರುತ್ತೆ. ಇದನ್ನು ತೆಗೆದು ಓಪನ್ ಮಾಡಿ ನೋಡೋದಾದರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ Google AdSense ಅಂತ ಇರುತ್ತೆ ನೋಡಿ, ಈ ಥರ ಇಂಟರ್ಫೇಸು. ಇಲ್ಲಿ ಸಿಕ್ಸ್ ಡಿಜಿಟ್ ಪಿನ್ ನಂಬರ್ ಇರುತ್ತೆ. ಸೊ ಅದನ್ನು ನಾವು ತೋರಿಸೋ ಹಾಗಿಲ್ಲ, ಹಾಗಾಗಿ ಹೈಡ್ ಮಾಡಿದ್ದೀನಿ. ಇನ್ನು ಈ ಕಡೆ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಯಾವ ರೀತಿ ಮಾಡಬೇಕು ಅಂತೇಳಿ ಅದನ್ನು ನೋಡಿಕೊಂಡು ನಾವು ಫಾಲೋಅಪ್ ಮಾಡಬೇಕು. ಸೊ ನಾನಿಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು Google AdSense ಲಾಗಿನ್ ಅಂತ ಹೇಳಿ ಪ್ರೆಸ್ ಮಾಡಿದೆ. ನಾನು ಆಲ್ರೆಡಿ Google AdSense login ಆಗಿರೋದ್ರಿಂದ sign to continue to AdSense Google ಅಂತ ಇದೆ. ಸೊ ಅದನ್ನು ನಾನು ಪ್ರೆಸ್ ಮಾಡಿಕೊಂಡೆ. ಇನ್ನು ನಮಗೆ ಈ ಥರ ಇಂಟರ್ಫೇಸು ಓಪನ್ ಆಗುತ್ತೆ. ಸೊ ಇಲ್ಲಿ ಪಿಂಕ್ ಕಲರು ಶೋ ಆಗ್ತಿದೆಯಲ್ಲ ನೋಡಿ ಲೈನು, ಅಲ್ಲಿ ಆ್ಯಕ್ಷನ್ ಅಂತ ಇರುತ್ತೆ. ಸೊ ಅದನ್ನು ನಾವು ಪ್ರೆಸ್ ಮಾಡ್ಕೋಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ your payment are on hold because your need to verify your address ಅಂತ ತೋರಿಸ್ತಾ ಇದೆ. ಸೊ ಅದನ್ನು ನಾವು ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಐಡೆಂಟಿ ವೆರಿಫಿಕೇಷನ್ ಕಂಪ್ಲೀಟ್ ಆಗಿದೆ, ಅಡ್ರೆಸ್ ವೆರಿಫಿಕೇಷನು ನೀಡ್ಸ್ ಅಟೆನ್ಷನ್ ಅಂತ ಹೇಳಿ ತೋರಿಸ್ತಿದೆ. ಇನ್ನು ಕೆಳಗಡೆ enter the pin we mail to your payment address ಅಂತ ಹೇಳಿ ತೋರಿಸ್ತಿದೆಯಲ್ಲ ನೋಡಿ, ಇಲ್ಲಿ ನಾವು ಸಿಕ್ಸ್ ಡಿಜಿಟ್ ನಂಬರ್ ಏನು ಬಂದಿದೆಯಲ್ಲ ನೋಡಿ ಪಿನ್ನಲ್ಲಿ, ಸೊ ಅದನ್ನು ನಾವಿಲ್ಲಿ ವೆರಿಫೈನ ಮಾಡ್ಕೋಬೇಕು. ಸೊ ಮಿಸ್ ಮಾಡ್ದಲೇ ನೀಟಾಗಿ ನೋಡಿಬಿಟ್ಟು ವೆರಿಫೈನ ಮಾಡ್ಕೊಳ್ಳಿ. ಸೊ ಮೂರು ಚಾನ್ಸ್ ಅಷ್ಟೇ ಇರೋದು. ಸೊ ಮೂರು ಚಾನ್ಸ್ ನೀವು ಮಿಸ್ ಮಾಡ್ಕೊಳ್ತು ಅಂತ ಅಂದರೆ ನೀವು ಮಾಡಿದ್ಕೂ ಕೂಡ ಏನು ಪ್ರಯೋಜನ ಇಲ್ದಂಗೆ ಆಗುತ್ತೆ. ನಾನು ನಂಬರ್ನ ವೆರಿಫೈ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ವಿತಿನ್ ಎ ಸೆಕೆಂಡು ಅಲ್ಲಿ ಶೋ ಆಗುತ್ತೆ ನೋಡಿ, ಅಡ್ರೆಸ್ ವೆರಿಫಿಕೇಷನ್ ಕಂಪ್ಲೀಟೆಡ್ ಅಂತ ಹೇಳ್ಬಿಟ್ಟು. ಸೊ ಕೆಲವೊಂದು ಸಲ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ರನ್ ಆಗ್ತಾ ಇರುತ್ತೆ. ಸೊ ಏನೇ ಆಗಲಿ ಬೇಗನೆ ಶೋ ಆಗಿಬಿಡುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸೊ ಇದಾಗಿತ್ತು Google AdSense verification process.
So guys, ನೋಡಿದ್ರಲ್ಲ ನನ್ನ ಖುಷಿನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಂಡೆ ಅಂತ. ನಿಜವಾಗ್ಲೂ ನನಗೆ ನನಗೇನು ಕ್ಯಾಮ್ರಾ ಮುಂದೆ ಬರ್ತೀನಲ್ಲ ನೋಡಿ ಮಾತಾಡೋಣ ಅಂತ ಹೇಳ್ಬಿಟ್ಟು, ಆವಾಗ ನಾನು ಅನ್ಕಂಡು ನಾನು ಮುಂಚೆನೇ ಬೈಟ್ ಮಾಡ್ಕೊಂಡಿರ್ತೀನಿ, ಇವತ್ತು ಮಾತಾಡಬೇಕು, ಈ ಥರನೇ ಮಾತಾಡಬೇಕು, ಬೇರೆ ಏನು ಮಾತಾಡಬಾರ್ದು, ಜಸ್ಟ್ ಈ ಥರ ಮಾತಾಡ್ಬಿಟ್ಟು ಆ ವಿಡಿಯೋನ ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೆನಪಿಸ್ಕೊಂಡು ಎಲ್ಲ ನೆನ್ಪು ಮಾಡ್ಕೊತಾ ಇರ್ತೀನಿ, ಇದನ್ನೇ ಮಾತಾಡಬೇಕು ಅಂತ. ಬಟ್ ಕ್ಯಾಮ್ರಾ ಮುಂದೆ ಬಂದಿದ್ದ ತಕ್ಷಣವೇ, ಮೊಬೈಲ್ ಮುಂದೆ ಬಂದಿದ್ದ ತಕ್ಷಣವೇ ನಾನು ಏನು ಮಾತಾಡ್ಕೊಂಡು ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಅದೆಲ್ಲ ಮರ್ತೋಗುತ್ತೆ, ಬಾಕಿ ವಿಚಾರ ಎಲ್ಲ ಮಾತಾಡಿರ್ತೀನಿ. ಸೊ ಅದೇ ನನ್ನ ದೊಡ್ಡ ಮಿಸ್ಟೇಕ್ ಅಂತ ಹೇಳ್ಬೋದು. ನೋಡೋಣ, ಫ್ಯೂಚರ್ಲಿ ಏನಾದರೂ ಮೇ ಬಿ ಸರಿ ಮಾಡ್ಕೋಬೋದು ನಾನು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಯಾರೆಲ್ಲ Google AdSense pin ಬಂದಿಲ್ಲ ಅಂತ ಅಂದ್ಕೊಳ್ತಿರ್ತೀರ ನೋಡಿ, ಸೊ ಅವರು ಕೂಡ ಈ ವಿಡಿಯೋನ ನೋಡಿ ಆ್ಯಂಡ್ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನೋ ಒಬ್ಬರು ಚಿಕ್ಕದಾಗಿ ಬೆಳೀತಿದ್ದಾರೆ ಅಂತ ಅಂದಾಗ ಅವರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನಿಲ್ಲ, ಜಸ್ಟ್ ನೀವೇನು ಸಪೋರ್ಟ್ ಮಾಡೋದು ಬೇಡ, ಜಸ್ಟ್ ನೀವು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಇನ್ನು ಸ್ವಲ್ಪ ಚೆನ್ನಾಗಿದೆ ಈ ವಿಡಿಯೋ, ಇನ್ನೊಬ್ಬರಿಗೂ ಕೂಡ ನಾವು ಶೇರ್ ಮಾಡೋಣ ಅಂತ ಅಂದರೆ ಶೇರ್ ಮಾಡಿ ಅಷ್ಟೇ, ಇನ್ನೇನಿಲ್ಲ. ಇದರಲ್ಲೇನು ದುಡ್ಡು ಕೊಡೋದು ಇಲ್ಲ ಅಥವಾ ಇಸ್ಕೊಳ್ಳೋದು ಇಲ್ಲ. ಜಸ್ಟ್ ಒಂದು ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಇಷ್ಟೇ ನೀವು ಮಾಡಬೇಕಾಗಿರೋದು. ಸೊ ಇಷ್ಟನ್ನು ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಕೂಡ ಅಷ್ಟೇ ಫ್ರೆಂಡ್ಸ್, ನಾನಂತ ಅಲ್ಲ, ಎಲ್ಲರೂ ಕೂಡ ನಾವೇನು ಯೂಟ್ಯೂಬ್ ಏನೋ ಮಾಡ್ತಿರ್ತಾರಲ್ಲ ನೋಡಿ, ಎಲ್ಲರೂ ಕೂಡ ಅಷ್ಟೇ ತುಂಬಾ ಎಫರ್ಟ್ ಹಾಕಿ ವೀಡಿಯೋನ ಮಾಡ್ತಿರ್ತಾರೆ. ಸೊ ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ರೆಸ್ಪೆಕ್ಟ್ ಕೊಟ್ಬಿಟ್ಟು ನೀವು ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅವ್ರಿಗೆ ಒಂಥರ ಖುಷಿ ಅನಿಸುತ್ತೆ. ತುಂಬಾ ಎಫರ್ಟ್ ಹಾಕಿರ್ತಾರೆ. ಯಾ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಇದೆಲ್ಲ ವೀಡಿಯೋನ ಮಾಡೋದು ಅಂತ ಅಂದರೆ ಸುಮ್ಮನೆ ಅಲ್ಲ. ಜಸ್ಟ್ ನಾವು ನೋಡ್ದಂಗಂತೂ ಖಂಡಿತವಾಗ್ಲೂ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಲೇಬೇಕು ಇದಕ್ಕೆ. ಒಂದು ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಯಿತು ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತ ಅಂದರೆ ಜಸ್ಟ್ ಇದು ನಾವು ಮಾತ್ರ ನೋಡೋ ಅಂಥದ್ದಲ್ಲ,
ಇಡೀ ವರ್ಲ್ಡ್ ನಮ್ಮನ್ನು ನೋಡ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಒಂದು ಮಾತು, ಒಂದು ಸ್ಪೆಲ್ಲಿಂಗ್ ಕೂಡ ನಾವು ಮಿಸ್ಟೇಕ್ ಮಾಡೋ ಹಾಗಿಲ್ಲ.
ನಾವು ಯಾವುದನ್ನು ಕೂಡ ಮಿಸ್ಸಾಗಿ ಕೂಡ ಮಾತಾಡೋ ಹಾಗಿಲ್ಲ ಅಥವಾ ಮಿಸ್ಲೀಡ್ ಕೂಡ ಮಾಡೋ ಹಾಗಿಲ್ಲ. ನಮ್ಮನ್ನು ನೋಡಿ ಫಾಲೋ ಮಾಡೋರು ಕೂಡ ಇರ್ತಾರಲ್ವ. ಸೊ ಹಂಗಾಗಿ ತುಂಬ ಕೇರ್ಫುಲ್ಲಾಗಿ ನಾವು ವೀಡಿಯೋನ ಮಾಡಿ ಹಾಕಬೇಕು. ಅದೇ ರೀತಿ ತುಂಬ ಕಷ್ಟ ಇದೆ ಇವೆಲ್ಲ, ಸುಮ್ಮನೆ ಅಲ್ಲ, ಜಸ್ಟ್ ನೋಡ್ದಂಗೆ ಅಂತ ಅಲ್ಲ. ಸೊ ಇದನ್ನು ಕೆಲವರು ಗೇಲಿ ಮಾಡ್ಕೊಂಡು ಕೂಡ ನಗ್ತಾರೆ, ಏನೋ ಸುಮ್ಮನೆ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ. ಬಟ್ ಗೇಲಿ ಮಾಡಿದಷ್ಟು ಸುಲಭ ಅಲ್ಲ ಈ ಪ್ಲ್ಯಾಟ್ಫಾರ್ಮಿಗೆ ಬರೋ ಅಂಥದ್ದು. ಸೊ ಏನೋ ಒಂದು ಬಂದಿದ್ದೀವಿ, ಒಂದು ಅಚೀವ್ ಮಾಡೋಣ, ನೋಡೋಣ ನಮ್ಮ ಕೈಲಿ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಾವು ಪ್ರಯತ್ನ ಪಡೋಣ ವ್ಯೂಸ್ನ ಮಾಡಲಿಕ್ಕೆ, ನಿಮಗೆ ರೀಚ್ ಆಗೋಕ್ಕೆ, ನಿಮ್ಮ ಏನು ನಿಮ್ಮ ಮನಸ್ಸನ್ನು ಗೆಲ್ಲಕ್ಕೆ ಅಂತ ಹೇಳ್ಬೋದು. ಸೊ ಏನಾಗಲಿ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡೋಣ, ಅರ್ನಿಂಗ್ಸ್ ಮಾಡೋದೇ ಇನ್ನು ನಮಗೆ. ಬಟ್ ಏನೇ ಆಗಲಿ ಚಿಕ್ಕದಾಗೆ ಬರಲಿ, ಚಿಕ್ಕದಾಗೆ ಬರಲಿ, ಅದರಿಂದ ಯೂಸ್ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. Google AdSense pin reveal ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನನಗೆ ಬಯಟ್ ಆಗೋಗ್ಬಿಟ್ಟೈತೆ, ನನಗೆ ಅಂತಲ್ಲ ನನ್ನ ಮಗಳಿಗೂ ಕೂಡ ಇದು ಬಯಟ್ ಆಗೋಗ್ಬಿಟ್ಟೈತೆ. ಸೊ ಅದನ್ನು ಪದೇ ಪದೇ ಹೇಳ್ಬೇಕು ಅಂತ ಅನಿಸುತ್ತೆ, ಪದೇ ಪದೇ ಹೇಳ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.